ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ವಿಘ್ನೇಶ್ವರ ಸ್ತೋತ್ರ ಸಂಧಿ ಇಪ್ಪತ್ತೆಂಟನೇ ಸಂಧಿಯಲ್ಲಿ ತಮಗೆ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ. ತಮ್ಮ ಹೆಸರನ್ನು ಹೇಳಿ ಜೋರೆ.
ಧನ್ಯವಾದ. ನನ್ನ ಹೆಸರು ರೇವತಿ ರಾಘವೇಂದ್ರ.
ಇನ್ನು ಸ್ವಲ್ಪ ತಿಂಡಿ ತಿಂದಿದ್ದೀರಲ್ವಾ, ಜೋರಾಗಿ.
ರೇವತಿ ರಾಘವೇಂದ್ರ.
ಹಾಂ, ರೇವತಿ ರಾಘವೇಂದ್ರ. ಎಲ್ಲಿ ತಾವು ಇರೋದೆಲ್ಲಿ?
ನಾವು ಬೆಂಗಳೂರು ಕತ್ರಗುಪ್ಪೆಯಲ್ಲಿರ್ತೀವಿ.
ಬೆಂಗಳೂರು. ಹ್ಞೂ, ಕತ್ತಿರಿಗುಪ್ಪೆ. ಓಕೆ, ನಮ್ಮ ಮನೆಗೆ ಹತ್ತಿರ. ಈಗ ತಮಗೆ ನಾನು ವಿಘ್ನೇಶ್ವರ ಸಂಧಿ ಇಪ್ಪತ್ತೆಂಟನೇ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಹ್ಞೂ, ಮೊದಲನೇ ಪ್ರಶ್ನೆ, ವಿಶ್ವಕ್ಸೇನನು ಯಾರ ಪುತ್ರನು? ವಿಶ್ವಕ್ಸೇನನು ಯಾರ ಪುತ್ರನು?
ವಿಶ್ವಕ್ಸೇನನು ವಾಯುಪುತ್ರನು.
ವಾಯುಪುತ್ರ. ಹೌದಾ, ಸರಿನಾ?
ಹೌದು ಹೌದು.
ಹಾಂ, ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ ತಮಗೆ, ಗಜಾನನನು ಉದಿತಾರ್ಕ ಸನ್ನಿಭನು ಎಂದರೆ ಏನು?
ಹೇಳಿ.
ಇನ್ನೊಂದ್ಸಲಿ ಕೇಳ್ತೀನಿ, ಗಜಾನನನು ಉದಿತಾರ್ಕ ಸನ್ನಿಭನು ಎಂದರೆ ಏನು? ಹೇಳಿ ಹೇಳಿ. ಹರೇ ಶ್ರೀನಿವಾಸನ ಹೇಳ್ತೀರಾ? ಜ್ಞಾಪಿಸ್ಕೊಳ್ರಿ, ಜ್ಞಾಪಿಸ್ಕೊಳ್ಳಿ. ಉದಿತಾರ್ಕ ಸನ್ನಿಭ.
ಉದಿತಾರ್ಥ ಸನ್ನಿಭ ಅಂದರೆ ರಕ್ತವರ್ಣ.
ಹಾ, ಹೌದು. ರಕ್ತವರ್ಣದಲ್ಲಿ ವಿಶೇಷವಾದ ಸುಂದರ ದೇಹದ ಕಾಂತಿ ಉಳ್ಳವನಾಗಿದ್ದಾನೆ ಗಣೇಶ. ಇಲ್ಲಿ ಏನು ಉದಿತಾರ್ಕ ಸನ್ನಿಭ ಅಂತಂದರೆ ಉದಯವಾದ ಸೂರ್ಯನೋಪಾದಿಯಲ್ಲಿ ಅಂತ ಇಲ್ಲಿ ದಾಸರು ತಗೊಂಡಿದ್ದಾರೆ. ಏನೋ ಉದಯವಾದ ಸೂರ್ಯನೋಪಾದಿಯಲ್ಲಿ ರಕ್ತವರ್ಣ ವಿಶಿಷ್ಟವಾದ ಸುಂದರ ದೇಹ ಕಾಂತಿಯುಳ್ಳವನು ಅಲ್ವಾ?
ರಕ್ತವರ್ಣ.
ಹಾಂ, ಅರ್ಧ ನಾನು ಹೇಳಿದೆ, ಅರ್ಧ ನೀವು ಹೇಳಿದೆ. ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆಗೆ ಬರೋಕ್ಕಿಂತ ಮುಂಚೆ ತಾವು ಏನು ಮಾಡ್ತಾ ಇದ್ದೀರಾ?
ನಾವು ಗೃಹಿಣಿ.
ಹ್ಞೂ,
ಇನ್ನೇನು ಹವ್ಯಾಸ ಇದೆ.
ಹಾಂ, ಅಲ್ಲದೆ ಏನೇನೋ ಮಾಡ್ತಾ ಇದ್ದೀರಿ ಹೇಳ್ರಿ. ಮತ್ತೆ ಏನೇನು ತಮ್ಮ ಕಾರ್ಯಕಲಾಪಗಳು, ಯಾವ ರೀತಿಯಿಂದ ಪರಮಾತ್ಮನನ್ನ ಒಂದು ಏನು ಸೇವೆ ಮಾಡ್ತಾ ಇದ್ದೀರಿ ಅಷ್ಟು ಹೇಳಿದ್ರೆ ಸಾಕು.
ನಾವು ಮನೆಯಲ್ಲಿ ಹೂಬತ್ತಿ, ಗೆಜ್ಜೆ ವಸ್ತ್ರ ಅದೆಲ್ಲ ಮಾಡ್ತೀವಿ.
ಅದೆಲ್ಲ ಮಾಡೋದು. ಹ್ಞೂ ಹ್ಞೂ ಅಂದರೆ ಪೂಜೆಗೆ ಬೇಕಾದಂಥ ಸಲಕರಣೆಗಳನ್ನು ತಾವು ಒದಗಿಸ್ಕೊಡ್ತಾ ಇದ್ದೀರಿ. ಹಾಂ, ನೀವು ಇವರು ಸೊಸೆ ಯಾರು?
ಹ್ಞೂ. ಪದ್ಮಾ ಭೀಮರಾವ್ ಪದ್ಮಾ ಭೀಮರಾವ್ ಅವ್ರ ಸೊಸೆ.
ಪದ್ಧಕ ಅವರು ಸೊಸೆ, ಪದ್ಮಾ ಭೀಮರಾವ್ ಅವರ ಸೊಸೆ. ಯಾಕೆಂದರೆ ಈಗ ಇಷ್ಟೊತ್ತು ಅವರು ಕೂಡ ಅವರು ಮೂವತ್ತೆರಡನೇ ಸಂಧಿಯಲ್ಲಿ ಅವರು ಕೂಡ ಕಕ್ಷ ತಾರತಮ್ಯದಲ್ಲಿ ಮಾತಾಡಿದ್ದಾರೆ. ಅದರಿಂದ ಅಂಥವ್ರ ಸೊಸೆ ನೀವು ಅಲ್ವಾ, ನಿಮ್ಮಲ್ಲೂ ಇದ್ದೇ ಇರುತ್ತೆ, ಅವರಷ್ಟು ಸಂಸ್ಕಾರ ಕೊಟ್ಟೇ ಇರ್ತಾರೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಗಣಪತಿಯು ಯಾರ ದರ್ಪ ಭಂಜನನಾಗಿದ್ದಾನೆ? ಗಣಪತಿಯು ಯಾರ ದರ್ಪ ಭಂಜನನಾಗಿದ್ದಾನೆ?
ಗಣಪತಿಯು ಕಳರ ದರ್ಪ ಭಂಜನನಾಗಿದ್ದಾನೆ.
ಹಾ, ಖಳರ ಅಂದ್ರೆ ಏನು ಅಂತ ಕೇಳ್ಬೋದಾ?
ಕಳರ ಅಂದರೆ ಅವರು ದೈತ್ಯರು.
ಹಾ, ದೈತ್ಯರು, ದುಷ್ಟರು, ಹಾ ಅಂಥವ್ರಿಗೆ ಏನಾಗಿದ್ದಾನೆ? ಭಂಜಕನಾಗಿದ್ದಾನೆ. ಸರಿಯಾದ ಉತ್ತರ. ಖಳರದ ದರ್ಪ ಭಂಜನ ಅಂತ ಹೇಳಿ ಅವನನ್ನ ಸ್ತುತಿ ಮಾಡ್ತಾರೆ ಗಣೇಶನನ್ನ.
ಏನು?
ಎಂತಹ ಗಂಧದಿಂದ ಗಣಪತಿಯು ಶೋಭಿತನಾಗಿದ್ದಾನೆ? ಎಂತಹ ಗಂಧದಿಂದ ಗಣಪತಿಯು ಶೋಭಿತನಾಗಿದ್ದಾನೆ?
ಗಣಪತಿಯು ರಕ್ತಗಂಧದಿಂದ ಶೋಭಿತನಾಗಿದ್ದಾನೆ.
ಆ ಕೆಂಪು ವರ್ಣ ಅಲ್ವಾ, ರಕ್ತಗಂಧ, ಅಷ್ಟು ಅವನ ಕಾಂತಿ ಹಂಗಿದೆ ಅಂತ ಹೇಳಿ ಇಲ್ಲಿ ವರ್ಣನೆ ಮಾಡ್ತಾರೆ.
ಕೆಂಪು ವರ್ಣ.
ಸರಿಯಾದ ಉತ್ತರ. ಇಲ್ಲಿ ಗಣಪತಿಯು ರಕ್ತಗಂಧದಿಂದ ಶೋಭಿತನಾಗಿದ್ದಾನೆ. ಮತ್ತೇನ್ ಮಾಡ್ತೀರಿ? ನಿಮ್ಗೆ ಏನಾರು ಹಾಡು ಹೇಳಲಿಕ್ಕೆ ಬರುತ್ತಾ?
ಹಾಗೆ
ಹಾಡು ಹೇಳ್ತೀರಾ? ಇಲ್ಲ. ಹೆಚ್ಚಿನ ನಿಮ್ಮ ಸೇವೆ ಅಂತಂದ್ರೆ ಗೆಜ್ಜೆ ವಸ್ತ್ರ ಮತ್ತೆ ಇದು ಮಾಡೋದು, ಮತ್ತೇನಾರು ಇದು
ಯಾರಾದರೂ ಮದುವೆ ಮುಂಜಿ ಆದರೆ ಹೋಗಿ ಕೆಲಸ ಮಾಡಿ ಓಡಾಡಿ ಓಡಾಡಿ ಸಹಾಯ ಮಾಡಿ.
ಹಾಂ ಓಡಾಡಿ ಅದಕ್ಕೆಲ್ಲ ಸಹಾಯ ಮಾಡ್ತೀರಾ, ದೊಡ್ಡ ಸೇವೆ. ಯಾಕೆಂದರೆ ಆದ ಮೂಲಕ ತನ್ನ ಮೂಲಕ ನೀವು ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾ ಇದ್ದೀರಿ ಅಲ್ವಾ? ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕರಿಗಿರಿ ಕ್ಷೇತ್ರದಲ್ಲಿ, ಪವಿತ್ರ ಕ್ಷೇತ್ರದಲ್ಲಿ, ಲಕ್ಷ್ಮೀ ನರಸಿಂಹದೇವರ ಸನ್ನಿಧಿಯಲ್ಲಿ ತಾವು ಒಂದು ವಿಘ್ನೇಶ್ವರ ಸ್ತೋತ್ರ ಸಂಧಿಯ ಪ್ರಶ್ನೆ ಉತ್ತರವನ್ನು ಬಹಳ ಚೆನ್ನಾಗಿ ಹೇಳಿದ್ರಿ. ತಮಗೆ ನಮ್ಮ ವಿದ್ಯಾಲಯ ಪರವಾಗಿ ತಮ್ಮ ಬಂದು ಭಾಗವಹಿಸಿದ್ದಕ್ಕೆ ಅನಂತ ಧನ್ಯವಾದಗಳು.
ನಿಮಗೂ ಧನ್ಯವಾದ.